ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನ ತಿಂಡಿ ಅಂದ್ರೆ ಭಾಳ ಪ್ರೀತಿ. ಅದರ್ನ್ಯಾಗು ಮೋದಕ, ಕರ್ಚಿಕಾಯ ಅದು ಇದು ಅಂತ ಹೇಳಿ ನಾವು ಮಾಡ್ತಾನೆ ಇರ್ತೀವಿ. ಸೊ ಇವತ್ತು ನಾನು ನಿಮ್ಗೆ ಎಕ್ದಮ್ ಸಿಂಪಲ್ಲಾಗಿ ಜಲ್ದಿ ರೆಡಿ ಆಗಾಕ ಪಂಚಕಜ್ಜಾಯ ಮಾಡೋದು ಹೇಳ್ಕೊಡಾಕತ್ತೀನಿ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ಇಲ್ಲಿ ಪೇಪರ್ ಅವಲಕ್ಕಿ ತೊಗೊಂಡಿನಿ. ಒಂದು ಸ್ವಲ್ಪ ತೆಳು ಇರೋ ಅವಲಕ್ಕಿ ತಗೋರಿ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತೊಂದು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿನಿ. ಹಂಗೆ ಡ್ರೈ ಫ್ರೂಟ್ಸ್ ತೊಗೊಂಡಿನಿ. ಇಲ್ಲಿ ನಾ ದ್ರಾಕ್ಷಿ ಗೋಡಂಬಿ ಅಷ್ಟೇ ತೊಗೊಂಡಿನಿ. ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಐತಿ ನೀವು ಅದನ್ನು ತಗೋರಿ. ಸೊ ಫಸ್ಟಿಗೆ ಇಲ್ಲಿ ನಾವು ಒಂದು ಕಡಾಯಿ ಇಟ್ಕೊಂಡಿನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ನಾ ಇಲ್ಲಿ ಕಸ್ಕಸಿ ಹಾಕಿ ಒಂದು ಸ್ವಲ್ಪ ಹುರ್ಕೊಳಕತ್ತೀನಿ. ಇವು ಭಾಳ ಜಲ್ದಿ ಫ್ರೈ ಆಗಿಬಿಡ್ತಾವೆ, ಚಟಪಟ ಅಂತಾವ. ಆಮೇಲೆ ಅದನ್ನು ತಕ್ಕೊಂಡು ಬಿಡ್ರಿ. ಸೊ ಸೇಮ್ ಬಾಣ್ಲಿಗೆ ನಾ ಒಂದು ಸ್ವಲ್ಪ ಇಲ್ಲಿ ತುಪ್ಪ ಹಾಕ್ಕೊಂಡಿನಿ. ಈಗ ಇದಕ್ಕೆ ಅವಲಕ್ಕಿ ಏನಿದ್ವಲ್ಲ ನಾ ಅದನ್ನು ಹುರ್ಕೊಳಕತ್ತೀನಿ. ಆದಷ್ಟು ಅವಲಕ್ಕಿನ ಸಾಣಿಸಿ ತಗೋರಿ. ಕೆಳಗಡೆ ಅದು ಪುಡಿ ಪುಡಿ ಥರ ಇರ್ತೈತಲ್ಲ, ಅದನ್ನು ತಗೊಳಕ್ಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದು, ಆದಷ್ಟು ಒಂದು ಸ್ವಲ್ಪ ಕೆಂಪು ಅನ್ನಿಸ್ತಾವಲ್ಲ ಅಷ್ಟು ಮಟ್ಟ ಅವಲಕ್ಕಿನ ನಾವು ಹುರ್ಕೊಂಡ್ರೆ ಸಾಕು. ಎಕ್ದಮ್ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ, ಇದ್ರನ್ಯಾಗ ಫುಲ್ ಲೋ ಫ್ಲೇಮ್ ಇಟ್ಟನ ಮಾಡ್ಕೋರಿ. ಸೊ ನಿಮ್ಮ ಮನ್ಯಾಗ ಗೌರಿ ಗಣೇಶ ಹಬ್ಬ ಹೆಂಗೆ ಮಾಡತ್ತೀರ ಅಂತ ಹೇಳಿ ನಂಗೆ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಸೊ ಈಗ ನೋಡ್ಬೋದ, ಅವಲಕ್ಕಿನ ಒಂದು ಸ್ವಲ್ಪ ನಾನು ಕೆಂಪಾಗಿ ಹುರ್ಕೊಂಡಿನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಸೊ ಈಗ ಇದನ್ನೆಲ್ಲ ನಾನು ಮತ್ತೆ ಸೈಡಿಗೆ ಎತ್ತಿಟ್ಕೊಂಡು ಬಿಡ್ತೀನಿ. ಸೊ ಈಗ ಮತ್ತೆ ಅದ ಸೇಮ್ ಬಾಣ್ಲಿನಾಗ ನಾ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ. ಈಗ ಇದನ್ನು ನಾನು ಡ್ರೈ ಫ್ರೂಟ್ಸ್ ಏನಿದ್ವಲ್ಲ ನಾ ಅದನ್ನು ಹುರ್ಕೋತೀನಿ. ನಿಮ್ಮ ಕಡೆ ಯಾವ್ದು ಅದಾವ ಅದನ್ನು ಹಾಕ್ರಿ. ನನ್ನ ಕಡೆ ಸದ್ಯಕ್ಕೆ ಈಗ ಇಷ್ಟ ಐತಿ. ಸೊ ನಾ ಇದು ಇಷ್ಟನ್ನು ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದಾ, ಮೊದಲಿಗೆ ನಾ ಇಲ್ಲಿ ಗೋಡಂಬಿನ ಫ್ರೈ ಮಾಡ್ಕೊಳತ್ತೀನಿ. ಒಂದು ಸ್ವಲ್ಪ ಕೆಂಪಂಗೆ ಫ್ರೈ ಮಾಡಿರಿ. ಒಂದು ಸ್ವಲ್ಪ ಗೋಡಂಬಿ ಕಲರ್ ಚೇಂಜ್ ಆಗತೈತೆ ಅಂತ ಅನಿಸ್ತೈತಲ್ಲ, ಆ ಟೈಮ್ ಒಳಗೆ ಇಲ್ಲಿ ನಾನು ದ್ರಾಕ್ಷಿನೂ ಸೇರಿಸ್ಕೊಳಕತ್ತೀನಿ. ಸೊ ಆದಷ್ಟು ದ್ರಾಕ್ಷಿ ಉಬ್ಬುತ್ತಾವಲ್ಲ ಆ ಥರ ಇಲ್ಲಿ ಫ್ರೈ ಮಾಡ್ಕೋರಿ. ಒಂದು ಸ್ವಲ್ಪ ವಾಯ್ಸ್ ಕೊಡಬೇಕಾದ್ರೆ ನಿಮ್ಗೆ ಡಿಸ್ಟರ್ಬ್ ಆಗ್ಬೋದು, ಯಾಕಂದ್ರೆ ನಮ್ದು ಸಾರ್ವಜನಿಕ ಗಣೇಶ ಬಂದುಬಿಟ್ಟೈತಿ, ಅಲ್ಲಿ ಮ್ಯೂಸಿಕ್ ಒಂದು ಸ್ವಲ್ಪ ಲೌಡ್ ಐತಿ. ಸೊ ಏನೂ ಅನ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದಾ, ಇಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ನಾ ಹುರ್ಕೊಂಡಿನಿ, ಅದನ್ನು ಎತ್ತಿಟ್ಕೊಳಕತ್ತೀನಿ. ಸೊ ಬಾಣ್ಲಿನಾಗ ಒಂದು ಸ್ವಲ್ಪ ಏನು ತುಪ್ಪ ಉಳ್ಕೊಂಡಿತ್ತಲ್ಲ, ಅದ್ರನ್ಯಾಗ ಇಲ್ಲಿ ನಾನು ಇದು ತೆಂಗಿನ ತುರಿನ ಹುರ್ಕೊಳತ್ತೀನಿ. ಇದು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿನಿ ನಾನು. ಹಸಿದು ಹಾಕೋರಿ, ಭಾಳ ಚಲೋ ಇರ್ತೈತಿ. ಇದನ್ನು ಒಂಚೂರು ನೀವು ರೋಸ್ಟ್ ಮಾಡ್ಕೋರಿ. ಏಕ್ದಮ್ ತುಪ್ಪದ್ನ್ಯಾಗ ಅದನ್ನು ಸ್ವಲ್ಪ ಹುರಿದ್ರ ಅದ್ರದ್ದೊಂದು ಅರೋಮಾ ಬ್ಯಾರೇನ ಇರ್ತೈತಿ. ಇದೊಂದು ಚೂರು ಕೆಂಪು ಅನ್ನಿಸ್ತೈತಲ್ಲ, ಆ ಟೈಮ್ನಾಗ ಇದನ್ನು ತೆಗೆದಿಟ್ಕೊಂಡ್ಬಿಟ್ರೆ ಮುಗಿದು ಹೋತ. ಆಲ್ಮೋಸ್ಟ್ ಎಲ್ಲ ಹುರ್ಕೊಂಡ್ಬಿಟ್ವಿ ನಾವು. ಈಗ ಏನೂ ಇಲ್ಲ, ಬೆಲ್ಲ ಹಾಕಿ ಕರ್ಗಿಸಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಮುಗ್ದು ಹೋಗ್ಬಿಡ್ತೈತಿ. ಸೊ ಈಗ ನಾ ಬೆಲ್ಲ ತೊಗೊಂಡಿನಲ್ಲ, ಅದ್ರನ್ಯಾಗ ಒಂದು ಅರ್ಧ ಲೋಟದಷ್ಟು ನಾ ಇಲ್ಲಿ ನೀರು ಹಾಕೊಳಕತ್ತೀನಿ. ಇದು ನಾವು ಅಚ್ಚು ಬರ್ತೈತಲ್ಲ, ಸೊ ಆರ್ಗ್ಯಾನಿಕ್ ಆ ಬೆಲ್ಲ ತೊಗೊಂಡಿನಿ. ಸೊ ಇದನ್ನು ಸೋಸ್ಕೊಳ್ಳೋ ಅವಶ್ಯಕತೆ ಏನು ಇಲ್ಲ ನಂಗೆ, ಯಾಕಂದ್ರೆ ಇದು ಭಾಳ ಕ್ಲೀನ್ ಇರೋ ಬೆಲ್ಲ ಐತಿ. ಅಕಸ್ಮಾತ್ ನಿಮ್ಮ ಕಡೆ ಬೆಲ್ಲದ್ನಾಗ ಏನರ ಕಸ ಅಂತ ನಿಮ್ಗೆ ಅನ್ನಿಸ್ತಂದ್ರೆ ಅದನ್ನು ಸೋಸ್ಕೋರಿ. ಸೊ ನೋಡ್ಬೋದ ಎಷ್ಟು ಚಂದ ಕಾಣತಾವಲ್ಲ ಎಲ್ಲ ಹುರಿದು ಇಟ್ಕೊಂಡಿರೋದ. ಮನೆಯೊಳಗೊಂದು ಮಸ್ತ್ ಫ್ರೇಗ್ರೆನ್ಸ್.
ತುಂಬ್ಕೊಂಡಂಗೆ ಆಗ್ಬಿಡ್ತೈತಿ. ಸೊ ನೋಡ್ಬೋದಾ, ಬೆಲ್ಲ ಇಲ್ಲಿ ಕರ್ಗೈತಿ. ಇದನ್ನು ಚಂದಂಗೆ ಒಂದು ಸ್ವಲ್ಪ ಒಂದು ಎಳಿ ಪಾಕ ಆರ ಮಾಡ್ಕೋರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಆಯ್ಲಿ ಆಯ್ಲಿ ಅಂತ ಅನ್ನಿಸ್ತೈತಲ್ಲ ನಮ್ಗೆ, ಒಂಚೂರು ಇದು ನೀರು ಹಾಕಿದ್ದ ಒಂದು ಕಾಲು ಭಾಗ ಅಷ್ಟು ಕಡ್ಮೆ ಆಗ್ಬೇಕು ನೋಡ್ರಿ. ಅಷ್ಟು ಮಾಡಿ ನೀವು ಇದನ್ನು ಕುದಿಸ್ಕೊಂಡ್ರೆ ಸಾಕು, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನಿಮ್ಮ ಮನ್ಯಾಗ ಗಣೇಶನ ಹಬ್ಬಕ್ಕೆ ಏನೇನು ಮಾಡೀರಿ ಅಂತ ನಂಗೆ ಹೇಳೋದನ್ನು ಮರ್ಯಾಕೆ ಹೋಗಬೇಡ್ರಿ. ನಾನು ಹಬ್ಬಕ್ಕಂತ ಹೇಳಿ ಊರಿಗೆ ಬಂದೀನಿ. ಸೊ ಭಾಳಷ್ಟು ಅಡ್ಗೆ ಮಾಡೈತಿ, ಅದ್ರ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಲಾಸ್ಟಿಗೆ ನಾ ಪಂಚಕಜ್ಜಾಯ ಒಂದರ ತೋರ್ಸೋಣ, ಇನ್ಸ್ಟಂಟ್ ರೆಡಿ ಆಗಿಬಿಡ್ತೈತಿ, ಝಟ್ಪಟ್ ಅಂತ ಹೇಳಿ ರೆಡಿ ಆಗಿಬಿಡ್ತೈತಿ. ಇದೊಂದು ಪ್ರಸಾದ ಗಣೇಶನಿಗೆ ಭಾಳ ಪ್ರಿಯ ಆಗೈತೆ ಅಂತ ಹೇಳಿ ನಾ ಇದನ್ನು ಒಂದನ್ನು ಮಾತ್ರ ವಿಡಿಯೋ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದ, ಇದು ಸ್ಟಿಕ್ಕಿ ಅನ್ಸಾಕತ್ತಿತ್ತ. ಈಗ ನಾ ಇದನ್ನು ಫುಲ್ ಬಂದ್ ಮಾಡಿಬಿಟ್ಟಿನಿ. ಗ್ಯಾಸ್ ಬಂದ್ ಮಾಡಿ ಒಂದು ಚೂರು ಆರಿಸ್ಕೋರಿ. ಬಿಸಿ ಇರೋದ್ರನ್ಯಾಗ ಅವಲಕ್ಕಿನದು ಹಾಕಬೇಡ್ರಿ, ಯಾಕಂದ್ರೆ ಅವಲಕ್ಕಿ ಏಕ್ದಮ್ ಮೆತ್ತಗಾಗಬಾರ್ದ, ಒಂಚೂರು ಅರ್ಕಚ್ ಅಂತ ನಾವು ಹೇಳ್ತೀವಲ್ಲ ಅಷ್ಟು ಇರ್ಬೇಕು, ಭಾಳ ಚಲೋ ಅನ್ನಿಸ್ತೈತಿ. ಈಗ ಇದಕ್ಕೆ ಹುರಿದಿಟ್ಕೊರಂಥ ಅವಲಕ್ಕಿ ಮತ್ತು ಕೊಬ್ಬರಿ ತುರಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿನಿ, ಹಂಗೆ ಒಂಚೂರು ಡ್ರೈ ಫ್ರೂಟ್ಸ್ ಏನು ಹುರಿದಿಟ್ಕೊಂಡಿದ್ನೆಲ್ಲ ಅದು, ಕಸ್ಕಸಿ ಎಲ್ಲನೂ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ರಂದ್ರೆ ಮುಗಿದು ಹೋತು. ಗಣೇಶನಿಗೆ ಅತ್ಯಂತ ಪ್ರಿಯವಾದಂಥ ಪಂಚಕಜ್ಜಾಯ ರೆಡಿ ಆಗ್ತೈತಿ. ಸೊ ಇದು ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ ಮತ್ತು ಭಾಳ ಜಲ್ದಿ ರೆಡಿ ಆಗ್ತೈತಿ. ಭಾಳಷ್ಟು ನಿಮಗೆ ಮಾಡೋಕ್ಕೇನು ಆಗಿಲ್ಲ ಅಂತಂದ್ರು ಇದು ಒಂದರ ಅರ್ಪಣೆ ಮಾಡಿ ದೇವ್ರ ಪೂಜೆ ಮಾಡ್ಬೋದು. ಸೊ ನೋಡಿದ್ರಲ್ಲ, ಪಾಕದ್ನ್ಯಾಗ ಎಲ್ಲಾನು ಎಷ್ಟು ಚಂದ ಹೊಂದ್ಕೊಂಡೈತಿ, ಎಲ್ಲೂ ಪಾಕ ಜಾಸ್ತಿ ಆಗಿಲ್ಲ, ಕಮ್ಮಿನೂ ಆಗಿಲ್ಲ. ಸೊ ನೋಡ್ಬೋದ, ಈಗ ನಾ ಒಂದು ತಟ್ಟೆಗೆ ಇದನ್ನು ಶಿಫ್ಟ್ ಮಾಡ್ಕೊಳಕತ್ತೀನಿ. ಸೊ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ ಪಂಚಕಜ್ಜಾಯ, ಏಕ್ದಮ್ ಮಸ್ತ್ ಕಲರ್ಫುಲ್, ಹಂಗೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಸೊ ನೋಡ್ಬೋದು ನೀವು, ಏಕ್ದಮ್ ಅದು ಯಾವುದು ಸಾಫ್ಟ್ ಆಗಿಲ್ಲ, ಅವಲಕ್ಕಿ ಹಂಗಂಗೆ ಅದಾವ. ಏಕ್ದಮ್ ಟ್ರಸ್ಟ್ ಮೀ, ಭಾಳ ರುಚಿ ಇರ್ತೈತಿ. ಸೊ ಈ ಗೌರಿ ಗಣೇಶ ಹಬ್ಬಕ್ಕೆ ಇದನ್ನು ಮಾಡೋದನ್ನು ನೀವು ಮರ್ಯಾಕೆ ಹೋಗಬೇಡ್ರಿ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡ್ರಿ. ಗಣೇಶ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.